ವಿರಾಟ್ ತನ್ನವಳಿಗೆ ಹಾಸ್ಪಿಟಲ್ನಲ್ಲಿ ಅವಳ ಚಿಕ್ಕಮ್ಮನಿಂದ ಸಿಕ್ಕ ತಿರಸ್ಕಾರ ಚಿರುವಿಂದ ತಿಳಿದು ಅವಳನ್ನು ಕಾರ್ತಿ ಮನೆಗೆ ಕರೆದಾಗ ಕಳುಹಿಸಲು ಒಪ್ಪಿರಲಿಲ್ಲ. ಇನ್ಮೇಲೆ ಅವಳು ಅಲ್ಲಿಗೆ ಬರಲ್ಲ ಅಂದಾಗ ಕಾರ್ತಿ ಬೇಸರ ಮುಖ ನೋಡಿ ಇಬ್ಬನಿ ಕಣ್ಣು ತುಂಬಿಕೊಂಡಾಗ ಹತ್ತು ಕಣ್ಣೀರು ಹಾಕಿ ನನ್ನ ಬ್ಲ್ಯಾಕ್ಮೇಲ್ ಮಾಡಬೇಡ, ನಾನು ಒಪ್ಪಿಕೊಳ್ಳುವುದಿಲ್ಲ ಅಂದವನ ಮಾತಿನಲ್ಲಿದ್ದ ಅವಳ ಮೇಲಿನ ಪ್ರೀತಿ ಅರ್ಥ ಆಗಿತ್ತು ಎಲ್ಲರಿಗೆ. ಆದರೆ ಅವಳು ದಿನಪೂರ್ತಿ ಕಣ್ಣೀರು ಹಾಕಿ ಬೇಸರದಲ್ಲಿ ಕುಳಿತಾಗ ಅವಳ ಕಣ್ಣೀರು ನೋಡಲಾಗದೆ ಅವಳನ್ನು ಕಳುಹಿಸಲು ಒಪ್ಪಿದ್ದ. ಅದು ಷರತ್ತಿನ ಮೇಲೆ. ಅಲ್ಲಿ ಇನ್ನು ಒಂದೇ ಒಂದು ಚಿಕ್ಕ ನೋವಾದರೂ ಮತ್ತೆಂದು ಅಲ್ಲಿಗೆ ಹೋಗುವ ಮಾತನಾಡುವ ಹಾಗಿಲ್ಲ ಅಂದು ಅವಳು ಒಪ್ಪಿ ತನ್ನ ಅಳಿಯನ ನಾಮಕರಣಕ್ಕೆ ಎರಡು ದಿನ ಮುಂಚೆಯೇ ಬಂದಿದ್ದಳು. ಅಂದು ಬೆಳಿಗ್ಗೆ ಇದ್ದ ಹೆಸರಿಡುವ ಶಾಸ್ತ್ರಕ್ಕೆ ಇಬ್ಬನಿ ವಿರಾಟನ್ನು ಕೂರಿಸಿ ಅವರ ಮಡಿಲಲ್ಲಿ ಮಗುವಿಟ್ಟು ನೀನೇ ಹೆಸರು ಹೇಳು ಅಂದ ಕಾರ್ತಿ ಮಗುವಿನ ಸೋದರತ್ತೆಗೆ. ಅವರಿಬ್ಬರು ಖುಷಿಯಿಂದ ಮಗುವಿನ ಕಿವಿಯಲ್ಲಿ ಹೆಸರನ್ನು ಕರೆದರು. ಕರಣ್, ಕರಣ್, ಕರಣ್. ಅಳಿಯನ ಹೆಸರು ಕರೆದು ಮಗುವಿನ ಕೊರಳಿಗೆ ಚಿನ್ನದ ಸರ ಹಾಕಿ ಮುತ್ತಿಟ್ಟಳು ಹುಡುಗಿ. ಎಲ್ಲರಲ್ಲೂ ನಗು ಸಂತೋಷ. ಬಂದಿದ್ದ ಅತಿಥಿಗಳೆಲ್ಲ ಊಟ ಮುಗಿಸಿ ಹೋದಾಗ ಸಂಜೆಯೇ ತನ್ನವಳನ್ನು ಹೊರಡಿಸಿದ್ದ ವಿರಾಟ್. ಅವಳಿಗೆ ಹೋಗಲು ಇಷ್ಟ ಇಲ್ಲ, ಅಲ್ಲಿರುವವರಿಗೂ ಕಳುಹಿಸಲು ಮನಸ್ಸಿಲ್ಲ. ಕೊನೆಗೂ ವಿರಾಟ್ ಕಾರ್ತಿ ಬಳಿ ಮಾತಾಡಿ ಅವಳನ್ನು ಕರೆದುಕೊಂಡು ಹೋಗಿದ್ದ. ಕಾರ್ತಿ ವಿರಾಟ್ ಹೇಳಿದ್ದು ಕೇಳಿ ಖುಷಿಯಿಂದ ಅವರಿಬ್ಬರನ್ನು ಕಳುಹಿಸಿಕೊಟ್ಟಿದ್ದ. ಕೀರ್ತಿ ಮಾರನೇ ದಿನ ತನ್ನ ಅಪ್ಪ ಅಮ್ಮನ ಮನೆಗೆ ಮತ್ತೆ ಹೋದಳು ಬಾಣಂತನಕ್ಕೆ ಅಂತ. ಸಂಜೆಯವರೆಗೂ ಇದ್ದ ಇಂಚರ ಚಿರು ತಮ್ಮ ಮನೆಗೆ ನಡೆದರು. ವಿರಾಟ್ ಇಬ್ಬನಿಯನ್ನು ಕರೆದುಕೊಂಡು ಹೋಗಿದ್ದು ಅವನ ಮನೆಗೆ ಅಲ್ಲ, ಸಿಟಿಯಿಂದ ಸ್ವಲ್ಪ ದೂರವಿದ್ದ ಒಂದು ಚಂದದ ರೆಸಾರ್ಟ್ಗೆ. ಅಲ್ಲಿ ಮೊದಲೇ ಎಲ್ಲ ಹೇಳಿ ವ್ಯವಸ್ಥೆ ಮಾಡಿಸಿದ ವಿರಾಟ್ ಅಲ್ಲಿ ಹೋಗಿ ಕಾರ್ ನಿಲ್ಲಿಸಲು ಇಲ್ಲಿಗೆ ಯಾಕೆ ಅಂದಳು. ಅವಾಗ್ಲಿಂದ ಎಲ್ಲಿಗೆ ಎಲ್ಲಿಗೆ ಅಂತ ಕೇಳ್ತಿದ್ದೆ, ಇವಾಗ ನೋಡಿದ್ರೆ ಇಲ್ಲಿಗೆ ಯಾಕೆ ಅಂತಿದ್ಯಾ? ವಿರಾಟ್ ಇಲ್ಲಿಗೆ ಯಾಕೆ ಇವಾಗ ಕರ್ಕೊಂಡು ಬಂದಿದ್ದು ಗೊತ್ತಾಗುತ್ತೆ ಬಾ ಅಂದು ಅವಳ ಕೈ ಒಳಗೆ ಕೈ ಬೆಸೆದು ಕರೆದುಕೊಂಡು ಹೊರಗೆ ಹೋದ. ಅವನು ಬಂದಾಗ ಅವನನ್ನು ನಗುತ್ತಾ ಮಾತನಾಡಿಸಿದ ಅಲ್ಲಿನ ಮ್ಯಾನೇಜರ್ ಅವನಿಗೆ ಮೇಲೆ ಎಲ್ಲ ವ್ಯವಸ್ಥೆ ಆಗಿದೆ ಅಂದಾಗ thanks ಅಂದು ಅವಳ ಜೊತೆ ಮೇಲೆ ನಡೆದ. ಏನು ವ್ಯವಸ್ಥೆ ಅಂದಳು ಅವನ ಕಡೆ ನೋಡಿ. ನನ್ನ ಇನ್ನೊಂದು ಮದುವೆ ನಕ್ಕು ಅಂದಾಗ ಅವನನ್ನೇ ಕಿರುಗಣ್ಣಲ್ಲಿ ನೋಡಿ ಮುಖ ತಿರುವಿದಳು ಇಬ್ಬನಿ. ಮೇಲೆ ಇದ್ದ ರೂಮ್ಗೆ ನಡೆದಾಗ ಅವಳ ಕಣ್ಣಲ್ಲಿ ಮಿಂಚು ಮೂಡಿತು. ದೊಡ್ಡದಾದ ರೂಮ್, ತುಂಬ ಡೆಕೋರೇಷನ್ ಮಾಡಿ ಎಲ್ಲ ಕಡೆ ರೆಡ್ ಬಣ್ಣದ ಅಲಂಕಾರ ನೋಡಿ ಏನಿದೆಲ್ಲ ಅಂದಳು ಅವನ ಕಡೆ ನೋಡಿ. ಗೊತ್ತಾಗುತ್ತೆ ಹೋಗಿ ಮೊದಲು ರೆಡಿಯಾಗು ಅಂದವ ಏನು ಅಂತ ಮೊದಲು ಹೇಳಿ, ನನಗೆ ಕ್ಯೂರಿಯಸ್ ತಡೆಯೋಕೆ ಆಗ್ತಿಲ್ಲ ಅಂದಾಗ ಹೇಳ್ತೀನಿ, ಮೊದಲು ನನ್ನ ಮಾತು ಕೇಳು ಅಂದು ಕಳುಹಿಸಿದ. ಅವಳು ಅವನು ಹೇಳಿದಂತೆ ನಡೆಯಲು ಅವಳ ಕೈಗೆ ಹೊಸ ಬಟ್ಟೆ ಇದ್ದ ಕವರ್ ಕೊಟ್ಟಿದ್ದ ವಿರಾಟ್ ತಾನು ಇನ್ನೊಂದು ಬಾತ್ರೂಮ್ ಹೊಕ್ಕಿದ್ದ.
ವೈಲೆಟ್ ಬಣ್ಣದ ಲಾಂಗ್ ಗೌನ್ ತೊಟ್ಟು ಕೂದಲನ್ನು ಹಾಗೆ ಫ್ರೀಯಾಗಿ ಬಿಟ್ಟು ಸ್ವಲ್ಪವೇ ಮೇಕಪ್ ಮಾಡಿಕೊಂಡು ಅವನ ಎದುರು ಬಂದು ನಿಂತವಳನ್ನು ನೋಡಿ ಹುಬ್ಬು ಹಾರಿಸಿದ್ದ. ಅವನು ಅವಳಿಗೆ ಒಂದು ವಂತೆ ರೆಡಿಯಾಗಿ ನಿಂತಾಗ ಇವಾಗ ಆದರೂ ಹೇಳಿ ಅಂದವಳ ಕೈ ಹಿಡಿದು ಕರೆದುಕೊಂಡು ಫುಲ್ ಟೆರೆಸ್ ಮೇಲೆ ನಡೆದ ವಿರಾಟ್. ಅಲ್ಲಿ ಕ್ಯಾಂಡಲ್ಗಳಿಂದ ತುಂಬಿದ ಅಲ್ಲಿನ ಅಲಂಕಾರ ವಿನ್ಯಾಸ ಎಲ್ಲ ನೋಡಿ ಅವನ ಕಡೆ ನೋಡಲು ಅಲ್ಲಿದ್ದ ಟೇಬಲ್ ಕಡೆ ಕರೆದುಕೊಂಡು ಹೋದವನೇ ಹ್ಯಾಪಿ ಫಸ್ಟ್ ಆನಿವರ್ಸರಿ ಡಿಯರ್ ಅಂದು ಅವನು ಹಿಡಿದಿದ್ದ ಅವಳ ಮುಂಗೈಗೆ ಚುಂಬಿಸಿದ. ನನಗೆ ಮರೆತೇ ಹೋಗಿತ್ತು ಅಂದಳು ಖುಷಿಯಲ್ಲಿ. ಹೌದೌದು, ನೀನು ಮರೆತೀಯ ಅಂತಾನೆ ನಾನು ನೆನಪು ಇಟ್ಕೊಂಡು ಇಷ್ಟೆಲ್ಲ ಮಾಡಿದ್ದು ಅಂದಾಗ thanks ವಿರಾಟ್ ಅಂದು ಅವನನ್ನು ಗಟ್ಟಿಯಾಗಿ ಅಪ್ಪಿದಳು. ಅವಳ ನೆತ್ತಿಗೆ ಚುಂಬಿಸಿ ಅಲ್ಲಿದ್ದ ಕೇಕ್ ಕಟ್ ಮಾಡಿಸಿದ ವಿರಾಟ್ ಇಬ್ಬರು ತಿಂದು ಸ್ವಲ್ಪ ಹೊತ್ತು ಮಾತಾಡಿ ಮೆಲೋಡಿ ರೊಮ್ಯಾಂಟಿಕ್ ಸಾಂಗ್ ಪ್ಲೇನ್ ಮಾಡಿ ಡ್ಯಾನ್ಸ್ ಮಾಡುತ್ತಾ ಮೈ ಮರೆತಿದ್ದರು. ಅಲ್ಲಿ ಮತ್ತೊಂದು ಟೇಬಲ್ನಲ್ಲಿದ್ದ ಅವಳ ಇಷ್ಟದ ಊಟವನ್ನು ಇಬ್ಬರು ಕುಳಿತು ಕ್ಯಾಂಡಲ್ ನೈಟ್ ಡಿನ್ನರ್ ಮಾಡಿ ಮುಗಿಸಿದ್ದರು. ರಾತ್ರಿಯ ಚಳಿಗೆ ಅವಳು ಸುತ್ತ ನೋಡುತ್ತಾ ನಡುಗುತ್ತಾ ನಿಂತಾಗ ಅವಳನ್ನು ಒಂದಿಷ್ಟು ಮುದ್ದಿಸಿ ಕೆಳಗೆ ಎತ್ತಿಕೊಂಡು ಬಂದಿದ್ದ. ರೂಮ್ ತುಂಬ ಹರಡಿದ್ದ ಬಲೂನ್ಗಳನ್ನು ಮೇಲೆ ತೂರಿ ಚಿಕ್ಕ ಮಕ್ಕಳಂತೆ ಖುಷಿಯಿಂದ ಇದ್ದವಳನ್ನು ನೋಡಿ ಅವನ ನಗುವನ್ನು ಕಣ್ಣಿನಲ್ಲಿ ಸೆರೆಯಾಗಿಸಿದ ವಿರಾಟ್. ಇಬ್ಬನಿ ಅನ್ನುತ್ತಾ ಅವಳ ಬಳಿ ಬಂದಾಗ ಅವನನ್ನು ಖುಷಿಯಿಂದ ಪ್ರೀತಿಯಿಂದ ತಬ್ಬಿಕೊಂಡ ಇಬ್ಬನಿ, thanks ಅನ್ನೋದು ತುಂಬ ಚಿಕ್ಕ ಪದ ಆಗುತ್ತೆ ವಿರಾಟ್, ಏನು ಹೇಳೋದು ಗೊತ್ತಾಗ್ತಿಲ್ಲ ಅಂದಾಗ ಏನೂ ಹೇಳಬೇಡ, ನನ್ನ ಜೊತೆ ಹೀಗೆ ಇದ್ದು ಬಿಡು ಅಷ್ಟು ಸಾಕು ಅಂದಾಗ ಅವನ ಕೆನ್ನೆಗೆ ಮುತ್ತಿಟ್ಟು ಕೊನೆ ಉಸಿರು ಇರೋವರೆಗೂ ಹೀಗೆ ಇರ್ತೀನಿ ಅಂದವಳನ್ನು ಮುದ್ದಿಸುತ್ತಾ ಆನಿವರ್ಸರಿ ಸೆಲೆಬ್ರೇಷನ್ ಮಾಡೋಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಅಂದವ ಅವಳೇ ಮುಂದಾಗಿ ಅವನ ತುಟಿಗಳಿಗೆ ಮುತ್ತಿಟ್ಟಳು. ಅವನು ಅವಳನ್ನು ಮೋಹಕವಾಗಿ ನೋಡಿ ಮುದ್ದಿಸುತ್ತಾ ಅವಳ ಡ್ರೆಸ್ ಜಿಪ್ ತೆಗೆಯಲು ಅವನ ಕಡೆ ನೋಡಿದಾಗ ತುಂಟವಾಗಿ ನಕ್ಕು ಕಣ್ಣು ಹೊಡೆದಿದ್ದ ಮುದ್ದು ಹುಡುಗ. ಅವನ ತುಂಟಾಟ ಏನು ಅವಳಿಗೆ ಹೊಸದಲ್ಲ. ಅವಳು ಅವನ ಶರ್ಟ್ ಬಟನ್ ತೆಗೆದು ತುಂಟವಾಗಿ ನಕ್ಕು ಕಣ್ಣು ಹೊಡೆದಿದ್ದ ಮುದ್ದು ಹುಡುಗ. ಅವನ ತುಂಟಾಟ ಏನು ಅವಳಿಗೆ ಹೊಸದಲ್ಲ. ಅವಳು ಅವನ ಶರ್ಟ್ ಬಟನ್ ತೆಗೆಯುತ್ತಾ ಇರಲು ಅವಳ ಕೆನ್ನೆಗೆ ಮುದ್ದಿಸಿ ಕಿವಿ ಓಲೆ ತೆಗೆದಿದ್ದ. ಅವಳ ಕೊರಳಲ್ಲಿ ಮುದ್ದಿಸುತ್ತಾ ಅವಳ ಕತ್ತಲಿನ ಸರವನ್ನು ತೆಗೆದಿದ್ದ. ಅವಳ ಕೈಯಲ್ಲಿದ್ದ ಬ್ರಾಸ್ಲೆಟ್ ತೆಗೆದು ಅವಳನ್ನು ಮುದ್ದಿಸುತ್ತಲೇ ಆಕ್ರಮಿಸಿಕೊಂಡಿದ್ದ ವಿರಾಟ್. ಇಬ್ಬರದ್ದು ಮುದ್ದಾದ ಜೋಡಿ, ಚಂದದ ಪ್ರೀತಿ. ಮರುದಿನ ಅವಳನ್ನು ಮತ್ತಷ್ಟು ಕಾಡಿಸಿ ರಮಿಸಿ ಮ್ಯಾನೇಜರ್ ಅವರಿಗೆ ಕೈತುಂಬ ದುಡ್ಡು ಕೊಟ್ಟು ಅಲ್ಲಿದ್ದವರಿಗೆಲ್ಲ ದುಡ್ಡು ಕೊಟ್ಟು ಬಂದಿದ್ದರು ಇಬ್ಬರು. ಮನೆಗೆ ಬಂದಾಗ ಆಗಲೇ ಮಧ್ಯಾಹ್ನ ಆಗಿತ್ತು. ಸಂಜೆ ಎರಡು ಜೋಡಿ ಆನಿವರ್ಸರಿ ಪ್ರಯುಕ್ತ ಮನೆಯಲ್ಲಿ ಚಿಕ್ಕ ಪಾರ್ಟಿ ಅರೇಂಜ್ ಮಾಡಿದ್ದರು ಭೂಪತಿ. ಅದರಂತೆ ಸ್ನೇಹಿತರಿಗೆ ಆಪ್ತರಿಗೆ ನೀಡಿದ್ದ ಆತಿಥ್ಯಕೂಟ ಎಲ್ಲರಿಗೂ ಖುಷಿ ನೀಡಿತ್ತು. ಎಲ್ಲರೂ ಆ ಪಾರ್ಟಿಯನ್ನು ತುಂಬ ಎಂಜಾಯ್ ಮಾಡಿದ್ದರು. ಅದರಲ್ಲೂ ಇಂಚರ, ಚಿರು, ಇಬ್ಬನಿ, ವಿರಾಟ್ ಅವರ ಜೋಡಿ ನೋಡುವುದೇ ಎಲ್ಲರಿಗೂ ಒಂದು ಖುಷಿ.
ಮನೆಯವರೆಲ್ಲ ಊಟ ಮಾಡಿ ತಮ್ಮ ಮಕ್ಕಳಿಗೆ ಆಶೀರ್ವಾದ ಮಾಡಿ ಅವರನ್ನು ಬಿಟ್ಟು ಹೋದಾಗ ಅಲ್ಲಿ ಇದ್ದವರೆಲ್ಲ ಮಾತನಾಡುತ್ತಾ ಕುಳಿತು ಸಮಯ ಸರಿಸಿದರು. ರಾತ್ರಿಯ ಬೆಳದಿಂಗಳ ಬೆಳಕಲ್ಲಿ ತನ್ನವಳ ನಗು ಕಂಡು ಮನಸ್ಸಲ್ಲಿ ಅವಳ ನಗುವಿನ ಚಿತ್ರ ಹಿಡಿದುಕೊಂಡಿದ್ದ ವಿರಾಟ್. ದಿನಗಳು ನಿಧಾನಕ್ಕೆ ಉರುಳುತ್ತಿದ್ದವು. ಇಂಚರ ಇಬ್ಬನಿ ಇಬ್ಬರು ಒಟ್ಟಿಗೆ ಖುಷಿಯಿಂದ ಇರುವಾಗ ಅವರ ತಾಳಿ ಒಡೆಯರಿಗೆ ಅವರನ್ನು ನೋಡುವುದೇ ಸಂಭ್ರಮ. ಸಂಧ್ಯೆ ಅವರಲ್ಲಿ ಆದ ಬದಲಾವಣೆ ಭೂಪತಿ ಅವರಿಗೆ ಅತೀವ ಸಂತೋಷ ತಂದಿತ್ತು. ಸುಜಾತ ಮಾತು ಕಡಿಮೆ, ಆದರೂ ಎಲ್ಲರೊಂದಿಗೆ ನಗುತ್ತಾ ಸಮಯ ಕಳೆಯುತ್ತಿದ್ದರು. ಹೇಮಾವತಿ ಅವರು ಇವಾಗ ಮನೆಯಲ್ಲಿ ಒಬ್ಬರೇ. ಕೀರ್ತಿ ಬಾಣಂತನಕ್ಕೆ ಅಂತ ತವರು ಸೇರಿದಳು. ಇನ್ನು ಮೊದಲಿಂದಲೂ ಅವರ ಕೆಲಸ ತಪ್ಪಿಸಿ ಅವರನ್ನು ಕೂರಿಸಿ ಊಟಕ್ಕೆ ಕೊಡುತ್ತಿದ್ದಳು ಇಬ್ಬನಿ. ಅವಳ ನಂತರ ಕೀರ್ತಿ ಹೀಗೆ ಕೆಲಸ ಮಾಡದೆ ಆರಾಮಾಗಿದ್ದ ಅವರಿಗೆ ಈಗ ಎಲ್ಲ ಕೆಲಸ ತಲೆ ಮೇಲೆ ಬಿದ್ದಿತ್ತು. ನಿಧಾನಕ್ಕೆ ಎಲ್ಲ ಒಂದೊಂದೇ ಕೆಲಸ ಮಾಡುತ್ತಿದ್ದರು. ಅವರಿಗೆ ಆಯಾಸ ಕಾಡುತ್ತಿತ್ತು. ಅಂದು ಮನೆಯಲ್ಲಿ ಏನೋ ಕೆಲಸ ಮಾಡುವಾಗ ಕಾಲು ಜಾರಿ ಉಳುಕಿಸಿಕೊಂಡು ಹಾಸಿಗೆ ಹಿಡಿಯುವಂತೆ ಆಗಿತ್ತು. ಫೋನ್ ಮಾಡಿ ಗಂಡ ಮಗನನ್ನು ಕರೆಸಿಕೊಂಡು ಅವರು ಬಂದು ಡಾಕ್ಟರ್ನ ಕರೆಸಿ ತೋರಿಸಿದಾಗ ಅವರು ಮಿನಿಮಮ್ ಎರಡು ವಾರವಾದರೂ ರೆಸ್ಟ್ ಮಾಡಲು ಹೇಳಲು ಸದಾನಂದ್ ಸಹಜವಾಗಿಯೇ ಬೇಸರಿಸಿದರೆ ಇಬ್ಬನಿ ಇಂಚರಾಗು ವಿಷಯ ತಿಳಿದು ಅವರನ್ನು ನೋಡಲು ಬಂದಿದ್ದರು. ಅವರ ನೋವಿಗೆ ಮರುಕಪಟ್ಟಿದ್ದರು. ಸಂಜೆಯವರೆಗೂ ಇದ್ದು ಹೋಗಬೇಕು ಅಂದುಕೊಂಡ ಇಬ್ಬನಿಗೆ ಈ ಸಮಯದಲ್ಲಿ ಅವರನ್ನು ಬಿಟ್ಟು ಹೋಗಲು ಮನಸ್ಸಾಗಲಿಲ್ಲ. ಹೇಮಾವತಿ ಅವರನ್ನು ನೋಡಿ ಮಾತನಾಡಿಸಲು ಬಂದಿದ್ದ ಚಿರುಗೆ ಇಂಚರ ಇಲ್ಲೇ ಇರುವೆ ಎಂದು ಹೇಳಿ ಮಾತಾಡಿ ಒಪ್ಪಿದ ಮೇಲೆ ಆಗ ಒಳಗೆ ಬಂದ ವಿರಾಟ್. ಅವನು ಅವರನ್ನು ಮಾತನಾಡಿಸಿ ಇಬ್ಬನಿ ಕೊಟ್ಟ ಟೀ ಕುಡಿದು ಹೋಗೋಣ ಅಂದ ಅವಳ ಕಡೆ ನೋಡಿ. ಅದು ವಿರಾಟ್ ಅಂತ ರಾಗ ತೆಗೆಯಲು ಅವನಿಗೆ ಅವಳ ಮುಂದಿನ ಮಾತು ಅರ್ಥ ಆಗಿತ್ತು. ಅವಳನ್ನು ಒಮ್ಮೆ ಗುರಾಯಿಸಿದ. ಕಣ್ಣಲ್ಲಿ ಅವನಿಗೆ ಹೇಳುವ ಪ್ರಯತ್ನ ಅವಳದ್ದು. ಅಲ್ಲಿದ್ದ ಚಿರು ಇಂಚರಾನ ನೋಡಿ ಮೇಲೆ ಬರುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದವನಿಗೆ ತಲೆ ಆಡಿಸಿದಳು. ಅವರಿಬ್ಬರು ಮೇಲೆ ಹೆಜ್ಜೆ ಹಾಕಿದಾಗ ಕೆಳಗಡೆ ಕುಳಿತಿದ್ದ ಚಿರು, ನೀನು ಇಲ್ಲಿ ಇದ್ದರೂ ಅವರನ್ನು ನೋಡಿಕೊಳ್ಳೋಕೆ ಆಗುತ್ತಾ? ಕೆಲಸ ಎಲ್ಲ ಮಾಡೋಕೆ ನಿಂಗೆ ಇವಾಗ ಸುಸ್ತಾಗಲ್ವಾ? ಚಿರು ಕೇಳಿದ. ಹ್ಞೂ ಆಗುತ್ತೆ, ಆದರೆ ಅಪ್ಪನ ಮೇಲೆ ಎಲ್ಲ ಭಾರ ಬಿಟ್ಟು ಹೇಗೆ ಬರೋದು ಅಂತ ಮುಖ ಇಳೆಬಿಟ್ಟಾಗ ಚಿರು ತಲೆ ಆಡಿಸಿ ಇರುವಂತೆ ಹೇಳಿದ. ಏನು ನಿನ್ನ ರಾಗ? ಅವಳ ಮನಸ್ಸಲ್ಲಿರೋದು ಅವನಿಗೆ ತಿಳಿದರೂ ಕೇಳುವ ನಾಟಕ. ಅದು ಇಲ್ಲೇ ಇರ್ತೀನಿ ಒಂದೆರಡು ದಿನ ಅಂದಳು ಸ್ವಲ್ಪ ತಡವರಿಸಿ ಭಯದಲ್ಲೇ. ಅನ್ಕೊಂಡೆ ನೀನು ಹೀಗೆ ಹೇಳ್ತೀಯ ಅಂತ. ಹ್ಞೂ ವಿರಾಟ್ ಪ್ಲೀಸ್, ಏನು ಬೇಡ, ನಡಿ ಹೊರಡು. ಅವರಿಗೆ ನಿನ್ನ ಕಂಡ್ರೆ ಆಗಲ್ಲ, ನಿಂಗೆ ಏನಾದರೂ ಅಂದು ನೋವು ಮಾಡ್ತಾರೆ, ಅದು ನನಗೆ ಸಹಿಸೋಕೆ ಆಗಲ್ಲ. ಆದರೂ ಈ ಟೈಮ್ನಲ್ಲಿ ಹೇಗೆ ಬರಲಿ, ಕೀರ್ತಿನೂ ಇಲ್ಲ, ಇಂಚರ ನೋಡಿದರೆ ಪ್ರೆಗ್ನೆಂಟ್ ಇದ್ದಾಳೆ, ಎಲ್ಲ ಚಿಕ್ಕು ಮೇಲೆ ಬೀಳುತ್ತೆ. ಪ್ಲೀಸ್ ವಿರಾಟ್, ಅರ್ಥ ಮಾಡ್ಕೊಳ್ಳಿ. ಇಬ್ಬನಿ ನಾನು ಅರ್ಥ ಮಾಡ್ಕೊಂಡೇ ಹೇಳ್ತಿರೋದು, ಅವರು ಏನಾದರೂ ಮಾಡಿಕೊಳ್ಳಿ, ಮಾತಾಡಿಸಿದ್ದು ಆಯಿತು, ನೋಡಿದ್ದು ಆಯಿತು ಅಲ್ವಾ, ಹೊರಡು. ವಿರಾಟ್ ಪ್ಲೀಸ್, ಚಿಕ್ಕು ಬೇಜಾರು ಮಾಡಿಕೊಳ್ಳುತ್ತಾರೆ, ಅದಕ್ಕೆ ನೀನು ಇಲ್ಲಿ ಅವರತ್ರ ಅನಿಸಿಕೊಂಡ್ರೆ ನನಗೂ ಬೇಜಾರಾಗುತ್ತೆ.
ಬೇಜಾರು ಮಾಡ್ಕೊಂಬೇಡಿ, ಯಾರೂ ಏನೂ ಅನ್ನಲ್ಲ. ಇವಾಗ ಅದೆಲ್ಲ ಮಾತು ಬೇಡ, ಬರ್ತೀಯಾ ಇಲ್ವಾ ಅಷ್ಟೇಳು. ನೀವು ಹೀಗೆ ಕೇಳಿದರೆ ಹೇಗೆ ಹೇಳೋದು? ಎರಡು ದಿನ ಇರ್ತೀನಿ ಅಂದರೆ ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ಪ್ಲೀಸ್ ವಿರಾಟ್, ಇಂಥ ಕಷ್ಟದಲ್ಲೂ ನೀವು ಹೀಗೆ ನಡ್ಕೊಳ್ತೀರಾ? ಸ್ವಲ್ಪ ಧ್ವನಿ ಏರಿಸಿ ಕೊಂಚ ಕೋಪದಲ್ಲಿ ಕೇಳಿದವಳ ಮುಖವನ್ನು ನೋಡಿ, ಓಕೆ ಫೈನ್, ನಿಂಗೆ ಎಷ್ಟು ದಿನ ಇರಬೇಕು ಅನಿಸುತ್ತೋ ಅಷ್ಟು ದಿನ ಇದ್ದು ಬಾ, ಬರಲ್ಲ ಅಂದರೂ ನಿನ್ನಿಷ್ಟ. ವಿರಾಟ್, ನಾನು ಹೋಗ್ತೀನಿ ಬಾಯ್ ಅಂದು ಕೋಪದಲ್ಲಿ ಹೊರಟವನ ಕೈ ಹಿಡಿದು, ನೀವು ಕೋಪ ಮಾಡ್ಕೊಂಬಿಡಿ ಪ್ಲೀಸ್ ವಿರಾಟ್, ನನ್ನ ಮಾತು ಕೇಳಿ. ನೀನು ನನ್ನ ಮಾತು ಕೇಳಿಲ್ಲ, ಸೊ ನಾನು ನಿನ್ನ ಮಾತು ಕೇಳೋದಿಲ್ಲ, ಬಾಯ್ ಅಂದು ದುಮುಗುಡುತ್ತಾ ಕೆಳಗೆ ಬಂದ ಅವನಿಂದಲೇ ಬಂದಳು ಇಬ್ಬನಿ. ಚಿರು, ನಾನು ಹೋಗ್ತೀನಿ ಅಂದು ರೂಮ್ನಲ್ಲಿದ್ದ ಸದಾನಂದ್ ಹೇಮಾವತಿ ಅವರಿಗೆ ತಿಳಿಸಿದ ವಿರಾಟ್. ಊಟ ಮಾಡಿಕೊಂಡು ಹೋಗಪ್ಪ ಅಂದಾಗ, ಇಲ್ಲ ಮಾವ, ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಂದು ಹಾಗೆ ಹೊರಗೆ ನಡೆದ. ಅವನಿಂದೆ ಬಂದವಳನ್ನು ನೋಡದೆ ಕಣ್ಣಿಗೆ ತಂಪು ಕನ್ನಡಕ ಹಾಕುತ್ತಾ ಕಾರ್ ಸ್ಟಾರ್ಟ್ ಮಾಡಲು ಹೊರಗಡೆ ಹೋಗಿದ್ದ ಕಾರ್ತಿ ಮನೆಗೆ ಬಂದ. ಅವನನ್ನು ಮಾತನಾಡಿಸಿ ಅವಳನ್ನು ಕಿರುಗಣ್ಣಲ್ಲಿ ನೋಡಿದರೂ ನೋಡದಂತೆ ನಡೆದ ವಿರಾಟ್. ಅವನು ಕೋಪದಲ್ಲಿ ಹೋಗಿದ್ದು ನೋಡಿ ಬೇಸರದ ಮುಖ ಮಾಡಿಕೊಂಡು ಕೈ ಕೈ ಈಚುಕುತ್ತಾ ನಿಂತಿದ್ದ ತಂಗಿಯನ್ನು ಮಾತನಾಡಿಸಿ ಒಳಗೆ ಕರೆದುಕೊಂಡು ಹೋದ ಕಾರ್ತಿ. ಇಂಚರ ಜೊತೆ ಮಾತನಾಡುತ್ತಾ ಅಡುಗೆ ಮಾಡಿ ಒಲ್ಲದ ಮನಸ್ಸಲ್ಲೇ ಅರ್ಧ ಹೊಟ್ಟೆಗೆ ತಿಂದು ಬಂದವಳ ಕಣ್ಣಾಗಲೇ ತುಂಬಿ ಬಂದಿದ್ದವು. ಅದೆಷ್ಟು ಫೋನ್ ಮಾಡಿದರೂ ರಿಸೀವ್ ಮಾಡದೇ ಇದ್ದವನ ಕೋಪ ಅರ್ಥವಾಗಿತ್ತು. ಆದರೆ ಇಲ್ಲಿನ ಪರಿಸ್ಥಿತಿ ಅವಳನ್ನು ಕಟ್ಟಿಹಾಕಿತ್ತು. ಒಂದಿಷ್ಟು ಸಂದೇಶ, ಅದೆಷ್ಟೋ ಕರೆಯ ನಂತರ ಅವಳ ಕರೆಯನ್ನು ಸ್ವೀಕಾರ ಮಾಡಿದ ವಿರಾಟ್. ಏನು ಅಂದ ಅದೇ ಮುನಿಸಲಿ. ನೀವು ಹೀಗೆ ಕೋಪ ಮಾಡಿಕೊಂಡಿದ್ರೆ ಏನು ಹೇಳೋದು? ಪ್ಲೀಸ್ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ವಿರಾಟ್. ಆಯಿತು, ನಿನ್ನಿಷ್ಟ, ಬಂದಾಗೆ ಇರು ಅಂದೆ ಅಲ್ವಾ, ಇವಾಗ ಮತ್ತೆ ಯಾಕೆ ಹೇಳುತ್ತಿದ್ದೀಯಾ? ನೀವು ಕೋಪ ಮಾಡ್ಕೊಂಡಿದ್ದೀರಾ? ಹೇ ಲೂಸು, ಕೋಪ ಮಾಡಿಕೊಂಡ್ರೆ ಸಮಾಧಾನ ಮಾಡಬೇಕು. ನೀನೇ ಅಳ್ತಾ ಕೂತ್ಕೊಂಡ್ರೆ ನಾನೇನು ಬಂದು ಸಮಾಧಾನ ಮಾಡೋದಿಲ್ಲ ತಿಳ್ಕೊ. ನನ್ನ ಮೇಲೆ ಕೋಪ ಮಾಡಿಕೊಂಡು ನನ್ನ ಕಡೆ ನೋಡದೆ ಹೋದ್ರಿ? ಕೋಪ ಮಾಡಿಕೊಂಡು ಬಂದಿದ್ದು ನಿಜ, ಇವಾಗಲೂ ಕೋಪ ಇರೋದು ನಿಜ, ಆದರೆ ಬರುವಾಗ ನಿನ್ನ ನೋಡೇ ಬಂದಿದ್ದು. ನಿಜವಾಗ್ಲೂ? ಹ್ಞೂ, ನಿಂಗೆ ಅದು ಗೊತ್ತಾಗಿಲ್ಲ ಅಷ್ಟೆ. ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದೀರಾ? ಹ್ಞೂ. ಕೋಪ ಇದೆಯಾ? ಹ್ಞೂ. ನಾಳೆ ಬರ್ತೀರಾ ಇಲ್ಲಿಗೆ? ಇಲ್ಲ, ನಾನು ಬರಲ್ಲ, ನೀನೇ ಬಾ. ವಿರಾಟ್ ಪ್ಲೀಸ್. ಈ ಸಲ ನೀನು ಎಷ್ಟು ಮಸ್ಕ ಹೊಡೆದ್ರೂ ನಾನು ಬರಲ್ಲ. ಊಟ ಮಾಡಿದ್ಯಾ? ಹ್ಞೂ. ನೀವು? ನನ್ನ ವಿಚಾರ ತಗೊಂಡು ನೀವೇನು ಮಾಡ್ತೀರಾ ಮೇಡಮ್? ಅಲ್ಲಿರೋರನ್ನು ನೋಡಿಕೊಳ್ಳಿ, ಬಾಯ್ ಅಂದು ಫೋನ್ ಕುಕ್ಕಿದ.
ಮತ್ತೆ ಬೇಸರದಲ್ಲಿ ಕುಳಿತಳು. ನಿಮ್ಮಜ್ಜಿ ಅವರು ಅಷ್ಟೆಲ್ಲ ಮಾತಾಡಿದ್ರು ಅವರ ಚಾಕರಿ ಮಾಡೋಕ್ಕೆ ಹೋಗ್ತಿದ್ದೀಯಾ? ನನಗೆ ಬರ್ತಿರೋ ಕೋಪಕ್ಕೆ ನನ್ನ ಎದುರಿಗೆ ಇದ್ದಿದ್ರೆ ಅಷ್ಟೇ, ಕೆನ್ನೆ ಪೂರಿ ಥರ ಊದಿಕೊಂಡಿರೋದು ಈಡಿಯಟ್. ಅದು ಯಾವಾಗ ಬುದ್ಧಿ ಬರುತ್ತೋ ನಿಂಗೆ ಅಂದುಕೊಂಡು ಕುಳಿತವನಿಗೆ ಪದೇ ಪದೇ ಕಾಲ್ ಮಾಡಿ ಅವನ ಕೋಪ ಜಾಸ್ತಿ ಮಾಡುತ್ತಿದ್ದಳು ಇಬ್ಬನಿ. ಅವನು ಸೈಲೆಂಟ್ ಮಾಡಿ ಹಾಸಿಗೆ ಮೇಲೆ ಫೋನ್ ಎಸೆದು ಸುಮ್ಮನೆ ಮಲಗಿದ್ದ. ಅವಳು ಅವನದ್ದೇ ನೆನಪಲ್ಲಿ ಇದ್ದವಳು ಅದು ಯಾವಾಗ ನಿದಿರೆಗೆ ಜಾರಿದಳೋ. ಅಲ್ಲಿಂದ ಅವನ ಕೋಪ ಮುಂದುವರಿದರೆ ಇವಳ ಪೂಸಿ ಒಡೆಯುವ ಕಾರ್ಯಕ್ರಮ ದಿನನಿತ್ಯ ಸಾಗುತ್ತಿತ್ತು. ಜೊತೆಗೆ ಅಡುಗೆ ಕೆಲಸ, ಅವಳ ಚಿಕ್ಕಮ್ಮನ ಆರೈಕೆ ಅವಳೇ ಮಾಡುವಾಗ ಸದಾನಂದ್ ಕೀರ್ತಿ ಎಷ್ಟು ಬೇಡ ಅಂದು ಹೇಳಿದರೂ ಕೇಳಲಿಲ್ಲ ಇಬ್ಬನಿ. ಇಂಚರಾಗೆ ಇಷ್ಟವಾಗಿದ್ದು ಮಾಡಿಕೊಡ್ತಾ ಅವಳನ್ನು ಪ್ರೀತಿಯಿಂದ ನೋಡಿಕೊಂಡು ಅವಳ ಚಿಕ್ಕಮ್ಮನನ್ನು ಕಾಳಜಿಯಿಂದ ನೋಡಿಕೊಂಡು ಎಲ್ಲರ ಜೊತೆ ನಗುತ್ತಾ ಇದ್ದವಳಿಗೆ ತನ್ನವನ ನೆನಪು ಆದಾಗೆಲ್ಲ ಮನಸ್ಸಿಗೆ ನೋವು. ಅವಳು ಎಷ್ಟೇ ಫೋನ್ ಮಾಡಿದರೂ ಅವನು ಕೋಪದಲ್ಲೇ ಮಾತನಾಡುತ್ತಿದ್ದ. ಎಷ್ಟೇ ಸಂದೇಶ ಕಳುಹಿಸಿದರೂ ಸರಿಯಾಗಿ ಉತ್ತರಿಸದೆ ನೋಡಿದರೂ ಸುಮ್ಮನೆ ಇರುತ್ತಿದ್ದ. ಅವಳಿಗೂ ಅವನನ್ನು ಓಲೈಸಿ ಸಾಕಾಗಿತ್ತು. ಆಗಲೇ ವಾರದ ಮೇಲಾಗಿತ್ತು ಇಬ್ಬನಿ ತವರು ಸೇರಿ. ವಿರಾಟ್ ಅಂದು ಹೋದವ ಒಮ್ಮೆಯೂ ಮತ್ತೆ ಬಂದಿರಲಿಲ್ಲ. ಅದು ಎಲ್ಲರ ಗಮನಕ್ಕೂ ಬಂದಿತ್ತು. ಕಾರ್ತಿಕ್ ಬಾಯಿ ಬಿಟ್ಟು ಕೇಳಿದಾಗ ನಡೆದಿದ್ದು ಹೇಳಿ ಕಣ್ಣು ತುಂಬಿಕೊಂಡವಳ ತಲೆ ಸವರುತ್ತಾ, ನೀನು ತುಂಬ ಪುಣ್ಯ ಮಾಡಿದ್ದೆ ಪುಟ್ಟ ಅಂತ ಗಂಡನ ಪಡೆಯೋಕೆ. ನಿನ್ನ ಮೇಲೆ ಅದೆಷ್ಟು ಪ್ರೀತಿ. ನೀನು ಇಲ್ಲಿದ್ದಾಗ ಅಮ್ಮ ಬೈತಾಳೆ ಅಂತಾನೆ ಇರಬೇಡ ಅಂತಿರೋದು. ನಾಳೆ ಫೋನ್ ಮಾಡಿ ಬರೋದಕ್ಕೆ ಹೇಳಿ ಅವರ ಜೊತೆ ಹೋಗು. ನಿನ್ನ ತುಂಬ ಮಿಸ್ ಮಾಡಿಕೊಳ್ಳುತ್ತಾರೆ. ನೀನು ಅಷ್ಟೇ ಅಲ್ವಾ? ನಿನ್ನ ಸಪ್ಪೆ ಮುಖ ನೋಡೋಕೆ ಆಗಲ್ಲ ಅಂದವನ ತೋಳಿಗೆ ತಲೆಯಿಟ್ಟು ಹ್ಞೂ ಬರೋಕೆ ಹೇಳ್ತೀನಿ ಅಂದು ಸುಮ್ಮನಾದಳು. ಅದರಂತೆ ಫೋನ್ ಮಾಡಿದಾಗ ಅವಳನ್ನು ನೋಡದೆ ಬಿಟ್ಟಿರಲು ಆಗದೆ ಬರಲ್ಲ ಅಂದಿದ್ದರೂ ಬಂದಿದ್ದ ವಿರಾಟ್. ಅವನ ಆಗಮನ ಅವಳಲ್ಲಿ ಅದೆಷ್ಟು ಖುಷಿ ನೀಡಿತ್ತೋ. ಇಬ್ಬರು ಒಂದು ದಿನ ಬಿಟ್ಟು ಇರದವರು ವಾರದವರೆಗೂ ಇದ್ದಿದ್ದು ಹೆಚ್ಚು. ಅವನು ಬಂದ ತಕ್ಷಣ ಗಟ್ಟಿಯಾಗಿ ತಬ್ಬಿಕೊಂಡ ಇಬ್ಬನಿ ಮನಸ್ಸಿಗೆ ಸಮಾಧಾನ ಆಗುವವರೆಗೂ ಅವನಿಂದ ದೂರ ಸರಿಯಲಿಲ್ಲ. ಅವನು ಅಷ್ಟೆ ಅವಳನ್ನು ಬಳಸಿ ನಿಂತಿದ್ದ. ಅವನ ಕೈಗಳು ಹಿಂದಕ್ಕೆ ಸರಿಯಲಿಲ್ಲ. ಇನ್ನು ಕೋಪನ ಅಂದವಳ ಮೂಗು ಎಳೆದು ಇಲ್ಲ ಅಂದನು. ಅಂದು ಅವನೊಡನೆ ಹೆಚ್ಚು ಕಾಲ ಕಳೆದು ಅವನ ಕೋಪ ತಣ್ಣಗೆ ಮಾಡಿದಳು ಇಬ್ಬನಿ. ವಾರದ ಬಾಕಿ ಇದ್ದ ಅವಳ ಪಾಲಿನ ಅಷ್ಟು ಮುತ್ತುಗಳನ್ನು ಅವಳಿಗೆ ಕೊಟ್ಟು ತಾನು ಪಡೆದು ಅವಳನ್ನು ಮುದ್ದಿಸಿದ್ದನು. ಅವಳ ಮಾತಿಗೂ ಕಣ್ಣೀರಿಗೂ ಅವನ ಕೋಪವೆಲ್ಲ ಕರಗಿ ಹೋಗಿತ್ತು. ಅಂದು ಅವಳ ಜೊತೆ ಉಳಿದು ಅವಳನ್ನು ಎಷ್ಟು ಮುದ್ದಿಸಿದರೂ ಸಾಲದೆಂಬಂತೆ ಮುದ್ದಿಸುತ್ತಾ ಅವಳ ಜೊತೆ ದಿನ ಕಳೆದಿದ್ದ. ಅವನ ತೋಳಲ್ಲಿ ಬೆಚ್ಚಗೆ ಇದ್ದವಳ ಮುಖದಲ್ಲಿ ಮಾಸದ ನಗು ಅವನ ಹೆಸರೇಳಿ ಕುಳಿತಿತ್ತು. ಮರುದಿನ ಮತ್ತೆ ಅವನು ಹೋದ ಮೇಲೆ ಅಕ್ಕ ತಂಗಿ ಇಬ್ಬರೇ ಆಗಿದ್ದರು. ಚಿರು ಎರಡು ದಿನಗಳಿಗೊಮ್ಮೆ ಬಂದು ಎಲ್ಲರನ್ನು ಮಾತನಾಡಿಸಿ ಹೋಗುತ್ತಿದ್ದ.
ಹೇಮಾವತಿ ಅವರ ಕಾಲು ಉಳುಕು ಸ್ವಲ್ಪ ಚೇತರಿಕೆ ಆಗುತ್ತಿತ್ತು. ಇಂಚರ ಇಬ್ಬನಿ ಕೆಲಸ ಮಾಡುವಾಗ ಚಿಕ್ಕ ಪುಟ್ಟ ಕೆಲಸ ತಾನು ಮಾಡುತ್ತಾ ಅವಳಿಗೆ ಸಹಾಯ ಮಾಡುತ್ತಿದ್ದಳು. ಕಾರ್ತಿ ಅವನಮ್ಮ ಏನಾದರೂ ಹೇಳಿದರೆ ಪ್ರತಿ ಸಲ ಸಿಡುಕುತ್ತಿದ್ದ. ಅವನ ಸಿಡುಕು ನೋಡಿ ಅವರು ಒಮ್ಮೊಮ್ಮೆ ಬೇಸರ ಮಾಡಿಕೊಳ್ಳುತ್ತಿದ್ದರು. ಇಂಚರಾಗೆ ಏನು ಹೇಳಲು ಆಗದೆ ಇಬ್ಬನಿಗೆ ಏನಾದರೂ ಹೇಳಲು ಅವರೇ ಹಿಂಜರಿದು ಕುಳಿತಾಗ ಅರ್ಥ ಮಾಡಿಕೊಂಡು ಅವರನ್ನು ನೋಡಿಕೊಳ್ಳುತ್ತಿದ್ದ ಇಬ್ಬನಿ ಬಗ್ಗೆ ಅವರ ಮನಸ್ಸಲ್ಲಿ ಅವಳ ಮೇಲಿನ ಭಾವನೆ ಬದಲಾಗಿತ್ತು. ಪ್ರತಿದಿನ ಅವರ ಊಟ, ಉಪಚಾರ, ಟ್ಯಾಬ್ಲೆಟ್ ಎಲ್ಲವನ್ನು ಕೊಟ್ಟು ಜೋಪಾನವಾಗಿ ನೋಡಿಕೊಳ್ಳುತ್ತಾ ಎರಡು ವಾರ ಕಳೆದಳು ಇಬ್ಬನಿ. ಇವಾಗ ಅವರು ನಿಧಾನಕ್ಕೆ ಓಡಾಡುತ್ತಾ ಇದ್ದರು. ಹೀಗೆ ಸಂಜೆ ಇಬ್ಬನಿ ಇಂಚರ ಇಬ್ಬರು ಕಾರ್ತಿ ಬಂದ ಮೇಲೆ ಅವನಿಗೆ ತಿಳಿಸಿ ದೇವಸ್ಥಾನಕ್ಕೆ ಹೋಗಿದ್ದರು. ಹಾಲ್ನಲ್ಲಿ ಕುಳಿತಿದ್ದ ಹೇಮಾವತಿ ಅವರು ಏನೋ ಹೇಳಲು ಅವರ ಮಾತಿಗೆ ಸಿಡುಕಿದ. ಕಾರ್ತಿಯನ್ನು ನೋಡಿ ಕಣ್ಣು ತುಂಬಿಕೊಂಡವರೇ, ಮಗ ಅಂತ ಅಷ್ಟು ಪ್ರೀತಿಯಿಂದ ಸಾಕಿದ್ರೆ ನನ್ನ ಅನಾರೋಗ್ಯದಲ್ಲಿ ಸ್ವಲ್ಪ ನೋಡಿಕೊಳ್ಳೋಕೆ ಸಿಡುಕ್ತೀಯಾ? ಆ ಇಬ್ಬನಿ ನೋಡು, ನಾನು ಏನು ಅಂದರೂ ಒಂದು ಚೂರು ಬೇಸರ ಮಾಡಿಕೊಂಡಿಲ್ಲ. ಎರಡು ವಾರದಿಂದ ಅದೆಷ್ಟು ಚೆನ್ನಾಗಿ ನೋಡಿಕೊಳ್ತಿದ್ದಾಳೆ ಅಂತ ಅಳುತ್ತಾ ಅಂದಾಗ, ಅದೇ ಅವಳ ಗುಣ. ನೀನು ಅಂದಿರೋ ಮಾತಿಗೆ ಬೇರೆ ಯಾರೇ ಆಗಿದ್ರೂ ನಿನ್ನ ಕಡೆ ತಿರುಗಿ ನೋಡ್ತಾ ಇರಲಿಲ್ಲ. ಅವಳು ಆಗಿರೋದಕ್ಕೆ ಇಂದು ನಿನ್ನ ಆರೈಕೆ ಮಾಡಿದ್ದು. ಇಲ್ಲ ಅಂದ್ರು ಅವಳಿಗೆ ಅನ್ನೋದು ಕಡಿಮೆ ಮಾಡು. ಅವಳ ಗುಣ ಅರ್ಥ ಮಾಡಿಕೊಂಡು ಸ್ವಲ್ಪ ಪ್ರೀತಿಯಿಂದ ಮಾತಾಡು. ಹ್ಞೂ, ಅರ್ಥ ಆಯಿತು ಯಾರು ಹೇಗೆ ಅಂತ. ಎತ್ತ ಮಕ್ಕಳೇ ನನಗೆ ಆಗಲಿಲ್ಲ. ಯಾವಾಗಲೂ ಅನಾಥೆ ಅಂತ ಹೇಳ್ತಿದ್ದ ಆ ಹುಡುಗಿ ನನ್ನ ನೋಡಿಕೊಂಡು ನನ್ನ ಅವಳ ಮುಂದೆ ತುಂಬ ಚಿಕ್ಕವಳು ಮಾಡಿದ್ಲು. ಇನ್ನು ಯಾವತ್ತೂ ಅವಳಿಗೆ ನೋವು ಕೊಡಲ್ಲ. ನಿಮಗೆ ಯಾರಿಗೂ ನಾನು ಬೇಡವಾದೆ ಅಂತ ತೋರಿಸಿದೆ ಬಿಡು. ಆದರೆ ಅವಳಿಗೆ ಎಷ್ಟೇ ನಿಂದಿಸಿದ್ರೂ ಮನಸ್ಸಲ್ಲಿ ಇಟ್ಟುಕೊಳ್ಳದೆ ನೋಡಿಕೊಂಡಳು ಅಂತ ಅಳುತ್ತಾ ಹೇಳಿದ ಅವರ ಮಾತಿಗೆ, ನನಗೆ ನಿನ್ನ ನೋಡಿಕೊಳ್ಳೋದು ದೊಡ್ಡದಲ್ಲ ಅಮ್ಮ, ನಿಂಗೆ ಅವಳ ಬಗ್ಗೆ ಗೊತ್ತಾಗ್ಲಿ ಅಂತಾನೆ ಸಿಡುಕಿದ್ದು ಅಷ್ಟೇ. ಅವಳ ಬಗ್ಗೆ ನಿಂಗೆ ಇವಾಗ ಗೊತ್ತಾಯ್ತಲ್ವ, ಅಷ್ಟೇ ಸಾಕು. ಇನ್ಮೇಲಾದರೂ ಅವಳಿಗೆ ಏನೂ ಅನ್ನಬೇಡ ಅಂದು ಅವರನ್ನು ರೂಮ್ಗೆ ಕರೆದುಕೊಂಡು ಹೋದ. ಅಕ್ಕ ತಂಗಿ ದೇವಸ್ಥಾನದಿಂದ ಮನೆಗೆ ಬಂದಾಗ ಚಿರು ಆಗಲೇ ಬಂದು ಕುಳಿತಿದ್ದ. ಅವನ ಜೊತೆ ಸುಜಾತ, ಭೂಪತಿ ಅವರು ಬಂದಿದ್ದರು. ಅವರ ಟೀ ಕಾಫಿ ಉಪಚಾರದ ಸಮಯಕ್ಕೆ ಬಂದ ವಿರಾಟ್ ತನ್ನ ಹೃದಯದೊಡೆಯನನ್ನು ನೋಡಿ ಅವಳ ಕಣ್ಣಲ್ಲಿ ಮಿಂಚು ಮುಡಿ ಮರೆಯಾಗಿತ್ತು. ಹೇಮಾವತಿ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಿ ತಾವು ಬಂದ ವಿಷಯದ ಬಗ್ಗೆ ಮಾತು ತೆಗೆದರು ಭೂಪತಿ. ಮುಂದಿನ ವಾರ ಇದ್ದ ಇಂಚರ ಸೀಮಂತದ ಕುರಿತು ಮಾತನಾಡಿದಾಗ ಎಲ್ಲರೂ ಖುಷಿಪಟ್ಟಿದ್ದರು. ನಿಮಗೆ ಹುಷಾರಾಗಿದ್ದರೆ ನಮ್ಮ ಸೊಸೆಯರನ್ನು ಕರ್ಕೊಂಡು ಹೋಗ್ತೀವಿ ಅಂದ ಭೂಪತಿ ಮಾತಿಗೆ, ಇವಾಗ ಪರವಾಗಿಲ್ಲ, ಓಡಾಡ್ತಿದ್ದೀನಿ, ಕರೆದುಕೊಂಡು ಹೋಗಿ, ಇಲ್ಲಿ ಎಷ್ಟೇ ದಿನ ಇದ್ದರೂ ಅವರ ಮನೆಗೆ ಅವರು ಹೋಗಲೇಬೇಕು ಅಲ್ವಾ ಅಂದಾಗ, ನಮಗೂ ಮನೆಯಲ್ಲಿ ತುಂಬ ಬೇಜಾರಾಗುತ್ತೆ, ಆ ಮನೆಯಲ್ಲಿ ಈ ಮಕ್ಕಳು ಇಲ್ಲ ಅಂತ, ಇವರು ಇದ್ದರೆ ನಮ್ಮನೆಗೆ ಒಂದು ಕಳೆ ಅಂದರು ಸುಜಾತ. ಹಾಗಾದರೆ ನಾವು ಇರೋದು ಲೆಕ್ಕನೇ ಇಲ್ವಾ ಅಂದ ಚಿರು. ಅವನ ಮಾತಿಗೆ ಎಲ್ಲ ತಿಳಿಯಾಗಿ ನಗಲು, ನಮಗೆ ಬೆಲೆನೇ ಇಲ್ಲ ಬ್ರೋ ಅಂದ ವಿರಾಟ್ ತನ್ನವಳನ್ನು ಓರೆಗಣ್ಣಲ್ಲಿ ನೋಡುತ್ತಾ. ಅವಳು ನಸುನಕ್ಕು ಹುಬ್ಬು ಆರಿಸುತ್ತಾ ನಿಂತಿದ್ದಳು. ಹೇ, ಹಾಗೇನಿಲ್ಲಪ್ಪ, ನೀವು ಇದ್ದರೂ ಖುಷಿನೇ, ಆದರೆ ಇವರು ಇದ್ದರೆ ಇನ್ನೂ ಜಾಸ್ತಿ ಖುಷಿ ಆಗಿರುತ್ತೆ ಅಂದಿದ್ದು ಅಂತ ಅವರು ಮಾತನ್ನು ಸಮರ್ಥಿಸಿಕೊಂಡಿದ್ದರು. ಇವತ್ತು ಇನ್ನೂ ಬಂದಿದ್ದೀರಾ, ಎಲ್ಲ ಇದ್ದು ನಾಳೆ ಹೋಗಿ. ಸದಾನಂದ್ ಸಂಜೆ ಸಮಯ ಹೆಣ್ಣು ಮಕ್ಕಳನ್ನು ಕಳುಹಿಸಲು ಮನಸ್ಸಿಲ್ಲದೆ ನುಡಿದರು. ಇರಲಿ, ಮಕ್ಕಳು ನಾಳೆ ಆರಾಮಾಗಿ ಬರಲಿ, ನಮಗೆ ಕೆಲಸ ಇದೆ, ನಾವು ಹೋಗ್ತೀವಿ ಅಂದು ಮೇಲೆದ್ದ ಭೂಪತಿ ಸುಜಾತ ತಮ್ಮ ಮನೆ ಕಡೆ ನಡೆದರು. ರಾತ್ರಿ ಎಲ್ಲರ ಊಟದ ನಂತರ ಹಾಲ್ನಲ್ಲಿ ಕುಳಿತಿದ್ದ ಎಲ್ಲರನ್ನು ಒಮ್ಮೆ ನೋಡಿ ಹೇಮಾವತಿ ಅವರ ರೂಮ್ನಲ್ಲಿದ್ದ ಸ ಸದಾನಂದ್ ಬಳಿ ಬಂದ ಇಬ್ಬನಿ, ಚಿಕ್ಕು, ನಾನು ನಾಳೆ ಬೆಳಗ್ಗೆನೆ ಹೋಗ್ತೀನಿ, ಬಂದು ತುಂಬ ದಿನ ಆಯಿತು ಅಂದಳು. ಆಯ್ತಮ್ಮ, ನಿಮ್ಮ ಮಾವ ಅವರು ಬಂದಿಲ್ಲ ಅಂದಿದ್ರೆ ಇರೋಕೆ ಹೇಳ್ತಿದ್ದೆ, ಅವರೇ ಮನೆಯವರೆಗೂ ಬಂದು ಹೇಳಿದ ಮೇಲೆ ಕಳಿಸದೇ ಇದ್ದರೆ ಸರಿ ಕಾಣಲ್ಲ ಅಂದಾಗ ಹ್ಞೂ ಸರಿ ಅಂದು ಹೊರಗೆ ಬಂದಳು. ಅವಳ ಚಿಕ್ಕಮ್ಮನ ಬಳಿ ಆರೋಗ್ಯ ಬಗ್ಗೆ ಮಾತು ಬಿಟ್ಟರೆ ಬೇರೆ ಯಾವ ಮಾತು ಅವರೊಡನೆ ನಡೆಯುತ್ತಿರಲಿಲ್ಲ. ಇಂದು ಕೂಡ ಅದೇ ಥರ ತನ್ನ ಚಿಕ್ಕಪ್ಪನ ಜೊತೆ ಮಾತಾಡಿ ಹೊರಗೆ ನಡೆದಳು. ಅಲ್ಲಿದ್ದವರೆಲ್ಲರ ಮಾತು ಜೋರಾಗಿತ್ತು. ಅದು ಇಂಚರ ಸೀಮಂತದ ಕುರಿತು. ಅದರಲ್ಲಿ ಇನ್ನೊಂದು ವಿಶೇಷ ಅಂದರೆ ಇಂಚರ ಸೀಮಂತ ಸಮಾರಂಭ ಇದ್ದಿದ್ದು ವಿರಾಟ್ ಹುಟ್ಟುಹಬ್ಬದ ದಿನದಂದು. ಅದೇ ಎಲ್ಲರ ಟಾಪಿಕ್. ಇನ್ನು ಎಷ್ಟೊತ್ತು ಮಾತಾಡ್ತಾ ಕುಳಿತಿರ್ತೀರಾ, ಎದ್ದೇಳಿ ಮಲ್ಕೊಳ್ಳಿ ಎಲ್ಲ ಅಂದಾಗ, ನಿಂಗೆ ನಿದ್ದೆ ಬಂದರೆ ಹೋಗಿ ಮಲ್ಕೋ ಇಬ್ಬನಿ, ನಮ್ಮ ಭಾವ ನಾವು ಮಾತಾಡ್ತಾ ಕುತ್ಕೊಳ್ತೀವಿ ಅಂದವಳ ತಲೆ ಮೇಲೆ ಚಿಕ್ಕದಾಗಿ ಮೊಟಕಿದ ಕಾರ್ತಿ. ಈ ಟೈಮ್ನಲ್ಲೂ ಚಿಕ್ಕ ಮಕ್ಕಳ ಥರ ಆಡೋದು ಬಿಡು, ಚೆನ್ನಾಗಿ ರೆಸ್ಟ್ ಮಾಡು ಅಂದಾಗ ಕಾರ್ತಿ, ತಿನ್ನೋದು ರೆಸ್ಟ್ ಮಾಡೋದು ಅವಳಿಗೆ ಚೆನ್ನಾಗಿ ಗೊತ್ತಿದೆ ಬಿಡಿ, ಅದನ್ನು ಹೇಳೋದೇ ಬೇಡ, ಓದ್ಕೊಳ್ಳೋಕೆ ಹೇಳಿ ಚಿರು ಇನ್ನೂ ಹೇಳುತ್ತಿದ್ದ ಹಾಗೆ ಹಾ ಅಂತ ಆಕಳಿಸುತ್ತಾ ಮೇಲಿದ್ದ ಇಂಚರ, ಇಬ್ಬನಿ ನನಗೆ ತುಂಬ ನಿದ್ದೆ ಬರ್ತಿದೆ, ಬಾ ಇಬ್ಬರು ಮಲ್ಕೊಳ್ಳೋಣ ಅಂತ ಮೇಲೆ ರೂಮಿಗೆ ಹೋಗಲು ನಿಂತಳು. ನೋಡಿದ್ರಾ, ಇಷ್ಟೇ ಸಿಂಪಲ್ ಅವಳಿಗೆ, ಬುಕ್ಕು ಓದು ಕಾಲೇಜ್ ಅಂದರೆ ಅವಳೇ ದಾರಿಗೆ ಬರ್ತಾಳೆ ಅಂದ ಚಿರು ಮಾತಿಗೆ ಎಲ್ಲ ನಗುತ್ತ ಮೇಲೆದ್ದರು. ಎಲ್ಲ ಇನ್ನೇನು ಹೊರಡಬೇಕು. ಅವಾಗ ಹೊರಗೆ ಬಂದ ಹೇಮಾವತಿ ಅವರು ಇಬ್ಬನಿ ಅಂದರು ಸ್ವಲ್ಪ ಮೆಲುವಾಗಿ. ಹೇಳಿ ಚಿಕ್ಕಮ್ಮ, ಏನಾದರೂ ಬೇಕಿತ್ತಾ? ಇಲ್ಲಮ್ಮ ಅನ್ನುತ್ತಾ ಅವಳ ಬಳಿ ಬಂದು, ನನ್ನ ಕ್ಷಮಿಸು ಮಗಳೇ, ನಿನ್ನತ್ರ ತುಂಬ ತಪ್ಪಾಗಿ ನಡ್ಕೊಂಡೆ, ಇಷ್ಟು ದಿನ ನಿಂಗೆ ತುಂಬ ನೋವು ನೀಡಿದೆ. ಅಯ್ಯೋ ಚಿಕ್ಕಮ್ಮ, ಅಷ್ಟಕ್ಕೆಲ್ಲ ಯಾಕೆ ಕ್ಷಮೆ ಕೇಳ್ತೀರಾ ಕೇಳ್ತೀರಾ? ನೀವು ದೊಡ್ಡವರು, ಹೀಗೆಲ್ಲ ಹೇಳ್ಬಿಡಿ. ವಯಸ್ಸಲ್ಲಿ ನಾನು ದೊಡ್ಡವಳೇ ಆದರೂ ಗುಣದಲ್ಲಿ ನೀನು ತುಂಬ ದೊಡ್ಡವಳು. ನಿನ್ನ ಒಳ್ಳೆತನ ಗೊತ್ತಿದ್ದರೂ ನಾನು ತುಂಬ ತಪ್ಪಾಗಿ ನಡ್ಕೊಂಡೆ. ಇನ್ಮೇಲೆ ಯಾವತ್ತೂ ನೋವು ಕೊಡಲ್ಲ. ನನ್ನ ಮೇಲೆ ಬೇಜಾರಾಗಿದ್ದರೆ ಎಲ್ಲ ಇಲ್ಲೇ ಬಿಟ್ಟು ಬಿಡು. ಇನ್ಮುಂದೆ ನಿನ್ನ ಇಂಚರ ಥರನೇ ನೋಡಿಕೊಳ್ತೀನಿ. ನಾನು ನಿಮ್ಮ ಬಗ್ಗೆ ಏನೂ ಅಂದ್ಕೊಂಡಿಲ್ಲ, ನೀವು ಹಾಗೆಲ್ಲ ಏನು ಅಂದ್ಕೊಂಡು ನೊಂದ್ಕೊಬೇಡಿ.
ನೀನು ಏನು ಅಂದ್ಕೊಳ್ಳದೆ ಇದ್ದಿದ್ದಕ್ಕೆ ನನ್ನ ನೋಡಿಕೊಂಡಿದ್ದು. ನಿನ್ನ ಜೊತೆ ಎಷ್ಟು ಕೆಟ್ಟದಾಗಿ ನಡ್ಕೊಂಡೆ, ಕ್ಷಮಿಸಮ್ಮ. ಅಯ್ಯೋ ಚಿಕ್ಕಮ್ಮ, ಪದೇ ಪದೇ ಅದೇ ಕೇಳಬೇಡಿ. ನೀವು ಕ್ಷಮೆ ಕೇಳುವಂಥದ್ದು ಏನೂ ಮಾಡಿಲ್ಲ. ನನಗೆ ಒಂಥರ ಕಸಿವಿಸಿ ಆಗುತ್ತೆ. ಪ್ಲೀಸ್, ನನ್ನ ನಿಮ್ಮ ಮಗಳು ಥರ ನೋಡ್ಕೊಳ್ತೀನಿ ಅಂತ ಹೇಳಿದ್ರಿ, ಅಷ್ಟೇ ಸಾಕು ನನಗೆ. ನಾನು ಯಾವಾಗಲೂ ಬಯಸುವುದೇ ನಿಮ್ಮ ಪ್ರೀತಿ, ಅದು ಒಂದು ಕೊಡಿ ಸಾಕು ಅಂದಾಗ ಅವಳನ್ನು ಮೆಲುವಾಗಿ ಅಪ್ಪುತ್ತಾ ಸರಿನಮ್ಮ ಕೊಡ್ತೀನಿ ಅಂದರು. ಎಲ್ಲರಿಗೂ ಹೇಮಾವತಿ ಅವರ ಈ ಮಟ್ಟದ ಬದಲಾವಣೆ ಖುಷಿ ತಂದಿತ್ತು. ತನ್ನ ನೈಟ್ ಪ್ಯಾಂಟ್ ಕಿಸೆಯಲ್ಲಿ ಕೈ ಇಟ್ಟು ಇಂಚರ ಹಿಂದೆ ನಿಂತಿದ್ದ ವಿರಾಟ್ ಅವನ ಮುಖದಲ್ಲಿ ಹೆಮ್ಮೆಯ ನಗು. ತನ್ನವಳ ಬಗ್ಗೆ ಅವಳನ್ನೇ ನೋಡುತ್ತಾ ನಿಂತಿದ್ದ ಎಲ್ಲರ ಮುಖದಲ್ಲೂ ಚಿಕ್ಕ ನಗು ಮೂಡಿತು. ರೂಮ್ ಸೇರಿದ ವಿರಾಟ್ ಅವಳ ಎದುರಾಗಿ ನಿಂತು ಕಣ್ಣು ಮಿಟುಕಿಸದೆ ನೋಡುತ್ತಾ ಇರಲು, ಯಾಕೆ ಹಾಗೆ ನೋಡ್ತಿದ್ದೀರಾ? ಅವನನ್ನು ನೋಟಕ್ಕೆ ಅವಳ ಕಣ್ಣು ನೆಲ ನೋಡುತ್ತಿತ್ತು. ನಿನ್ನ ನಡೆಯಲ್ಲೇ ಎಲ್ಲರನ್ನು ಸೋಲಿಸುತ್ತೀಯ ಕಣೆ, ಒಂಥರ ಏನೋ ಮ್ಯಾಜಿಕ್ ಇದೆ ನಿನ್ನಲ್ಲಿ. ಎಂಥದ್ದೂ ಇಲ್ಲ, ನೀವು ಏನೇನೋ ಹೇಳಬೇಡಿ ಅಂದವಳನ್ನು ತಬ್ಬಿಕೊಂಡ ವಿರಾಟ್. ಅವನ ಸಾಮೀಪ್ಯವೇ ಅವಳಿಗೆ ನೆಮ್ಮದಿ. ಇನ್ನೂ ಗಟ್ಟಿಯಾಗಿ ಅಂದಳು. ಅವನ ಕಿವಿಯಲ್ಲಿ ಪಿಸುಗುಡುತ್ತಾ ಅವಳನ್ನು ಗಾಳಿ ಕೂಡ ನಡುವೆ ಸುಳಿಯದಂತೆ ಗಟ್ಟಿಯಾಗಿ ತಬ್ಬಿಕೊಂಡ ವಿರಾಟ್. ನನಗೆ ಚಿಕ್ಕಮ್ಮ ಹೇಳಿದ್ದು ಕೇಳಿ ತುಂಬ ಖುಷಿಯಾಗುತ್ತಿದೆ. ನನಗೂ ಅಷ್ಟೆ, ಅದಕ್ಕೆ ಕೇಳಿದ್ದು ಎಲ್ಲರನ್ನೂ ಸೋಲಿಸ್ತೀಯ ಅಂತ ಅನ್ನುತ್ತಾ ಅವಳ ಕೊರಳಿಗೆ ಮೃದುವಾಗಿ ಮುತ್ತಿಟ್ಟಿದ್ದ. ಅವನ ತಲೆ ಕೂದಲಲ್ಲಿ ಕೈಯಾಡಿಸುತ್ತಾ ಇದ್ದ ಹುಡುಗಿಯ ವಶಕ್ಕೆ ಒಳಗಾದವನಂತೆ ಅವಳ ಮತ್ತಲ್ಲಿ ಕಳೆದು ಹೋದವ. ಮರುದಿನ ಎಲ್ಲ ಮನೆಗೆ ಹೊರಡುವಾಗ ಇಬ್ಬನಿ ಬಳಿ ಇನ್ನೊಮ್ಮೆ ಮನಸ್ಸು ಬಿಚ್ಚಿ ಕ್ಷಮೆ ಕೇಳಿದರು ಹೇಮಾವತಿ. ಅವರಿಗೆ ನಿನ್ನೆ ಹೇಳಿದ್ದೆ ಮತ್ತೊಮ್ಮೆ ಹೇಳಿ ನಾಲ್ವರು ಮನೆಗೆ ನಡೆದರು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.